ಮತ್ತೆ ಬಾವ ಚೆನ್ನಾಗಿದ್ದೀರೇ? ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ? ಅಂದಂಗೆ ಹೆಂಗೆ ನಡೀತದೆ ಕೆಲಸ ಎಲ್ಲ? ಹ್ಞೂ, ಕೆಲಸಗಳೆಲ್ಲ ಚೆನ್ನಾಗಿ ನಡೀತಾವೆ ಬಾವ. ಅಂದಂಗೆ ನೀವು ಏನೋ ಬೆಂಗಳೂರಿಗೆ ಹೋಗಿದ್ರಿ ಅಂತ ಅವ್ವ ಅಂತ ಇದ್ಲು, ಯಾವಾಗ ಬಂದ್ರಿ? ನಾವು ನಿನ್ನೆನೇ ಬಂದವರು ನಿಮ್ಮನ್ನೆಲ್ಲ ನೋಡಬೇಕು, ಅವಳು ನಿನ್ನ ತಂಗಿ ಏನೋ ಪೇಟೆಯಿಂದ ಹೆಣ್ಮಕ್ಳಿಗೆಲ್ಲ ಬಟ್ಟೆ ತಗೊಂಡಿದ್ಲು, ಕೊಟ್ಬಿಟ್ಟು ಹೋಗೋಣ ಅಂತ ಬಂದು. ನಿಮ್ಮವ್ವ ಬಿಡಲೇ ಇಲ್ಲ, ಇಷ್ಟೊತ್ತಲ್ಲಿ ಹೋಯ್ತೀರಾ ಅಂತ ಹೇಳಿ ಇಲ್ಲೇ ಇಸ್ಕೊಂಡ್ರು. ಕಾರ್ ತಂದು ನಿಲ್ಸಿದ್ದೀನಿ, ನೋಡ್ದು? ಅಯ್ಯ ಬಾವ, ಯಾರು ಕೇಳಿದ್ರ ನಿಮ್ಮನ್ನ ಕಾರೆಲ್ಲ ಅಂತವ? ಅಷ್ಟು ಅರ್ಜೆಂಟ್ ಏನಿತ್ತು, ನಿಧಾನಕ್ಕೆ ಕೊಡ್ಬೋದಾಗಿತ್ತಪ್ಪ, ಒಂದು 2 ದಿವಸ ಮಡಿಕೊಂಡಿದ್ದು. ಒಳ್ಳೆ ಚೆನ್ನಾಯ್ತಪ್ಪ. ಅಲ್ಲ, ತಗೊಂಡೋಗಿದ್ದ ಕೆಲಸ ಆದ್ಮೇಕೆ ತಂದು ವಾಪಸ್ ಕೊಟ್ಬಿಡ್ಬೇಕಲ್ವೇ? ಓ ಸರಿ ಸರಿ. ಅಂದಂಗೆ ಬೆಂಗಳೂರಿಗೆ ಹೋಗಿದ್ದ ಕೆಲಸ ಎಲ್ಲ ಅಚ್ಚುಕಟ್ಟಾಗಾಯ್ತು? ಹೋಗಿದ್ರು ಅವ್ರ ಮನೆಗೆಲ್ಲ? ಯಾರು ನಿಮ್ಮ ಚಿಕ್ಕಪ್ಪರ ಮನೆಗೆ? ಇಲ್ಲಪ್ಪ, ನಿಮ್ಮ ತಂಗಿನೇ ಬೇಡ ಅಂದ್ಲು, ಸುಮ್ಕ ಅದು ಹೋಗಲಿಲ್ಲ. ಹಾಂ, ಅದೇ ಏನೋ ಮದುವೆ ನಿಂತೋಯ್ತಂತೆ, ಹಿಂಗೆ ಏನೋ. ನನಗೂ ಅವ್ರಿಗೂ ಅಷ್ಟಕ್ಕಷ್ಟೇ ಬಿಡಿ ಯಾವಾಗಿಂದನು. ನನಗೆ ಊಟ ಬಾವ? ಇಲ್ಲ ಪ್ರಶಾಂತು, ಮಾಡಬೇಕು. ನಾನು ನೀನು ಮಾವ ಎಲ್ಲ ಬರಲಿ ಅಂತ ಕಾಯ್ತಾ ಇದ್ದೆ, ಹಂಗಾಗಿ ಮಾಡಿಲ್ಲ. ಮತ್ತು ಎಲ್ಲೋ ಹೋಗಿದ್ದಂಗಿತ್ತು, ಫ್ಯಾಕ್ಟ್ರಿ ಕಡೆ ಹೋಗಿಲ್ವಂತೆ? ಹಾಂ ಹ್ಞೂ, ಫ್ಯಾಕ್ಟ್ರಿಗೆ ಹೋಗಿಲ್ಲ, ಆದರೆ ಕೆಲಸ ಇತ್ತು. ಫ್ರೆಂಡು ಜಮೀನು ತಗೋತಿದ್ದ, ನೋಡಬೇಕಿತ್ತು, ಅದಕ್ಕೆ ಹೋಗಿದ್ದು. ಓಹೋ, ಏನು ಜಮೀನು ತೋರಿಸೋ ಕೆಲಸ ಮಾಡ್ತಿದ್ದೆ ಹೆಂಗೆ? ಹಾಂ ಹ್ಞೂ ಬಾವ, ಅದು ಯಾರಿಗಾರ ಬೇಕಿದ್ರೆ ಹೇಳಿ ಕೊಡ್ಸೋಣ. ಹಾಂ, ಕೆಲಸ ಅಂತಂದರೆ ಈಗ ಸದ್ಯಕ್ಕೆ ಫ್ಯಾಕ್ಟ್ರಿನೂ ಇಲ್ವಲ್ಲ, ಇನ್ನೇನು ಮಾಡೋದು? ನನ್ನ ಸ್ನೇಹಿತ ಒಬ್ಬ ಇದರಲ್ಲೇ ಕೆಲಸ ಮಾಡ್ಕೊಂಡು ಒಳ್ಳೆ ಸಂಪಾದನೆ ಮಾಡ್ಕೊಂಡ. ನನ್ನೂ ಬಾರೋ, ಏನು ತುಕ್ಕೋ ವ್ಯಾಪಾರ ಆಗಲ್ಲ ಇವಾಗ ಮುಂಚಿನಂಗೆ, ಯಾಕೆ ಫ್ಯಾಕ್ಟ್ರಿಲೇ ಕೂತಿರ್ತೀಯ ಅಂತೇಳಿ ಹಂಗೆ ಒಂಚೂರು ಪಾರು ನೋಡ್ಕೊಳ್ಳಿ ಅಂತ ಕರ್ಕೊಂಡು ಓಡಾಡ್ತಾವನೆ. ನನಗೂ ಇದರಲ್ಲಿ ಒಳ್ಳೆ ಲಾಭ ಅದೇ ಅನ್ನಿಸ್ತು ಬಾವ. ನಿಮ್ಗೆ ಗೊತ್ತಾ ಇದ್ರ ಬಗ್ಗೆ ಏನಾರ? ಇದ್ರ ಬಗ್ಗೆ ನನಗೆ ಅಷ್ಟು ತಿಳಿದಿಲ್ಲ, ಆದರೆ ನನ್ನ ಸ್ನೇಹಿತ ಒಬ್ಬ ತಿಳ್ಕೊಂಡಿರೋ ಅವನೇ. ಅದಂಗಿರಲಿ, ನೀನು ಫ್ಯಾಕ್ಟ್ರಿ ಇಲ್ಲ ಅಂದಲ್ಲ, ಏನಾಯಿತು ಫ್ಯಾಕ್ಟ್ರಿ? ಈಗ ಫ್ಯಾಕ್ಟ್ರಿ ಅಂದರೆ ಬಾವ ಮುಂಚಿನಾಗೆ ಆಳುಗಳು ಸಿಗ್ತಿಲ್ಲ, ಎಲ್ಲ ಪೇಟೆಗೆ ಎದ್ದು ಬಿಡ್ತಾರೆ. ಬಿಟ್ಟರೆ ಅವ್ರದ್ದೇ ಜಮೀನಿರೋರು ಬೋರು ಪಾರು ಹೆಂಗೋ ವ್ಯವಸ್ಥೆ ಮಾಡ್ಕೊಂಡು ವ್ಯವಸಾಯಕ್ಕೆ ಹೋಗ್ಬಿಡ್ತಾರೆ. ಈ ಕೆಲಸಕ್ಕೆ ಕೂಲಿ ಕೆಲಸಕ್ಕೆ ಜನವೇ ಇಲ್ಲ, ಹಂಗಾಗ್ಬಿಟ್ಟದೆ. ಹಾಗಾಗಿ ಫ್ಯಾಕ್ಟ್ರೀಲಿ ಈ ಒಂದಕ್ಕೆ ಎರಡು ಸಂಬಳ ಕೇಳ್ತಾರೆ ಬರೋರುವೆ, ಅದು ನಡ್ಸೋಕ್ಕಾಯ್ತಿಲ್ಲ. ಅದು ಅಲ್ಲದೆ ಆರ್ಡ್ರುಗಳು ಮುಂಚಿನಾಗ ಬರ್ತಿಲ್ಲ ನೀ, ಎಲ್ಲ ಇವಾಗ ಫ್ಯಾಕ್ಟ್ರಿಗಳಿಗೆ ದೊಡ್ಡ ದೊಡ್ಡ ಫ್ಯಾಕ್ಟ್ರಿ ಬೇಕು ಅಂತೇಳಿ ಸಿಟಿಗಳಿಗೆ ಹೊಂಟೋಯ್ತಾರೆ. ಈ ನಮ್ಮಂಥ ಸಣ್ಣ ಪುಟ್ಟವಕ್ಕೆ ಬರೋಕ್ಕಿಲ್ಲ. ನಾನು ಎಷ್ಟೊಂದು ನಿಭಾಯಿಸೋಣ, ಮೊನ್ನೆಲ್ಲ ಅದೆಲ್ಲ ಹಳೆವೆಲ್ಲ ತೆಗ್ಸಿ ಎಲ್ಲ ಮಾಡಿಸ್ದೆ, ಹಂಗೂ ಜನ ಬರ್ತಾಯಿಲ್ಲ, ಏನು ಮಾಡೋಣ? ಅಲ್ಲ ಪ್ರಶಾಂತ, ನೀನು ಜಾಣೆಯ ದಡ್ಡ ಏನಲ್ಲ, ಆದರೂ ಹಿಂಗ್ಯಾಕೆ ಮಾಡ್ಕೊಂಡೆ? ನಿಂಗೆ ಈ ಪರಿಸ್ಥಿತಿ ಮುಂಚೆಲೇ ಗೊತ್ತಿತ್ತು ತಾನೇ, ಫ್ಯಾಕ್ಟ್ರಿಗೆ ಈಗ ಮುಂಚಿನಾಗ ಆಯ್ತಿಲ್ಲ ಅಂತೇಳಿ ಮಾವಯ್ಯ ಬಿಟ್ಟಾಗಲೇ. ಹಂಗಿದ್ಮ್ಯಾಕೆ ಆವಾಗಲೇ ಏನಾದ್ರು ಮಾಡಿ ಮಾರೋದ್ಬಿಟ್ಟು ಈಗ ಇಷ್ಟೆಲ್ಲ ಖರ್ಚುಗಳು ಮಾಡಿಕೊಂಡು ಇಷ್ಟೆಲ್ಲ ರಿಪೇರಿ ಮಾಡಿಸಿ ಈಗ ಕೊಟ್ಟಲ್ಲ, ಏನಾದ್ರು ಸಿಕ್ತೋ ಏನು ಕತೆ?
ಏನು ಸಿಗ್ತವೇನೋ ಬಾವ. ಅದೇ ನೀವು ಹೇಳೋದು ನೋಡಿದ್ರೆ, ನೀವು ಹೇಳ್ದಂಗೆ ನಾನು ಮುಂಚೆಲೇ ಮಾರಿದ್ರೆ ಅಪ್ಪ ಮಾಡಿದ್ದು ಹೆಂಗೆ ಒಂದಷ್ಟು ದುಡ್ಕೊಂಡಿದ್ದು, ಮಾರಿದ್ದಷ್ಟು ಲಾಭ ಆಗಿ ಬರೋದೇನೋ. ನಾನು ಏನೋ ಮಾಡೋಣ ಅಂತ ಹೋಗಿ ಅದನ್ನ ರಿಪೇರಿಗೆ ಅಂತ ಕೈ ಹಾಕಿ ಒಂದಷ್ಟು ಕೈ ಸುಟ್ಕೊಂಡಿದ್ದೆ. ಈಗ ಮಾರಿದ್ರೆ ಮಾರಕ್ಕೂ ಮುಂದೆಲೇ ನನಗೊಸಿ ಸಾಲ ಜಾಸ್ತಿ ಆಗೋಯ್ತವ. ನಿಮ್ಮ ಹತ್ರ ಏನು ಮುಚ್ಚು ಮರ ಇರೋದು ಹೇಳ್ತೀನಿ ಕೇಳಿ. ಕೆಲಸದವ್ರಿಗೆ ಕೊಡಬೇಕು, ಆರ್ಡ್ರುಗಳು ಬರ್ದಿರೋ ಫ್ಯಾಕ್ಟ್ರಿಗಳು ಒಮ್ಮೆ ಏನು ಮಾಡ್ಬೋದು, ಆ ಕೆಲಸಗಳು ಮಾಡ್ತಾನೆ ಇರಬೇಕು, ಖರ್ಚುಗಳು ಮನೆ ಎಲ್ಲ ನಿಭಾಯಿಸ್ಬೇಕಲ್ವ ಒಬ್ಬನೇ. ಹಂಗಾಗಿ ಬಂದಿದ್ದಕ್ಕಿಂತ ಖರ್ಚೆ ಜಾಸ್ತಿ ಆಗೋಯ್ತು, ಸಾಲ ಅದ್ರದ್ದು ಇದ್ರದ್ದು ಎಲ್ಲ ಆಗೋಯ್ತು. ಈ ಬಂದಿದ್ದೇನು ಲಾಭ ಅಂತಾನೋ ಅದನ್ನು ಸೀದಾ ಅಲ್ಲಿಗೆ ಕಳ್ಸಂಗೆ ಆಗೋಯ್ತು ಬಾವ. ಹಾಂ, ಈಗ ನೀನು ಹೇಳೋದು ನೋಡಿದ್ರೆ ಹಂಗಾರೆ ಕೈಲೇನು ಉಳಿಸ್ಕೊಳ್ದಿರ ಕೊಟ್ಟು ಕಳಿಸ್ಬಿಟ್ಟೇನು. ಯಾರಿಗೆ ಮಾರಿದೆ? ಹಿಂಗೆ ಯಾರೋ ಸ್ನೇಹಿತರು ಕರ್ಕೊಬಂದಿದ್ರು, ಅವರೇ ನನಗೆ ಪರಿಚಯ ಎಲ್ಲ ತಗೊಂಡವರು, ಸ್ನೇಹಿತರ ಮುಖಾಂತರ ಮಾರಿದೆ ಮಾವ. ಅಲ್ಲ, ಕೈಲಿ ಏನು ಉಳಿಸ್ಕೊಳ್ದಂಗೆ ಅದು ಹೆಂಗೆ ಸಾಲ ಅಷ್ಟೊಂದು ಸರಿ ಮಾಡಿದ್ದೋ, ಇಲ್ಲ ವ್ಯಾಪಾರ ಸರಿಯಾಗಿ ಮಾಡ್ದಿರೋ ಕೊಟ್ಬಿಟ್ಟೋ ಪ್ರಶಾಂತ? ಬಾವೋ, ವ್ಯಾಪಾರ ಸರಿ ಮಾಡ್ದಿರೋ ಹೋಗಕ್ಕೆ ನಾನು ಚಿಕ್ಕ ಹುಡುಗನ ಸಂದ ಕೇಳಿದ್ರಿ. ಸಾಲನೇ ಹೇಳೋದ್ನಲ್ಲ, ಫ್ಯಾಕ್ಟ್ರಿ ರಿಪೇರಿ ಮಾಡಿಸಿದ್ದು ಇತ್ತ, ತಗ ಮನೆ ಕೆಲಸದವ್ರದ್ದು ಇವೆಲ್ಲ ತಲೆನೋವಾಯ್ತು, ಅದೊಂದಿಷ್ಟಿತ್ತ, ಅವಕ್ಕೆಲ್ಲ ಹೊಂದಿಸ್ಬೇಕಲ್ಲ. ಸದ್ಯಕ್ಕೆ ಸಮಾಧಾನ ಏನಂದರೆ ಅವೆಲ್ಲ ಇದ್ದವನ್ನ ಇದು ಮಾರಿ ದುಡ್ಡಾಗೆ ತೀರ್ಸ್ಕೊಂಡಲ್ಲ. ನನಗೆ ಫಸ್ಟ್ ಫಸ್ಟು ಎಲ್ಲ ಕೇಳಿದ್ ನೋಡಿದ್ರೆ ಎಲ್ಲಿ ಅದು ಮಾರಿದ್ರು ಇದಾವೋ ಕಡಿಮೆ ಆಗೋಕ್ಕಿಲ್ವೋ ಅನ್ನಂಗೆ ಭಯ ಆಗ್ಬಿಟ್ಟಿತ್ತು. ಈಗ ಒಳ್ಳೆ ಪಾರ್ಟಿನೇ ಸಿಗ್ತಾ ಒತ್ತಿಗೆ ಕೊಟ್ಟ ಎಲ್ಲ ತೀರಿಸ್ಕೊಂಡು ಈಗ ಸುಮ್ಕಾಗ್ಬಿಟ್ಟಿದ್ದೀನಿ ಬಾವ. ನಿಮ್ಮಪ್ಪ ಇದಕ್ಕೆಲ್ಲ ಒಪ್ಪಿದ್ರು? ಹ್ಞೂ ಅಪ್ಪಾಜಿ ಫಸ್ಟು ನೀನು ಹಂಗೆ ಮಾಡಿದೆ ಹಿಂಗೆ ಮಾಡಿದೆ ಅಂತ ಅದೆಲ್ಲ ಗೊತ್ತಲ್ಲ ನಿಮ್ಮ ಅವನ ಬುದ್ಧಿ. ನಾನೇನು ಮಾಡೋಣ, ಏನೋ ಆಯ್ತದೆ ಅಂತ ಮಾಡಿದೆ. ಈಗ ನೀವು ಎಲೆಕ್ಷನಾಗ ನಿಂತ್ಕೊಂಡ್ರಪ್ಪ, ಆಯ್ತದೆ ಅಂತ ನಿಂತಿರ್ತೀರಿ, ಆಗಕ್ಕಿಲ್ಲ ಅಂತ ಗೊತ್ತಿತ್ತೆ, ಹಂಗೆ ಇದು ಆಯಿತು. ಈಗ ಹೆಂಗೋ ಇಲ್ಲಿಗೆ ಬಂದು ನಿಲ್ಸಿದ್ದೀನಿ, ಕೊಟ್ಬಿಡು, ಇನ್ಮ್ಯಾಕೆ ನಾನೇನು ಕೇಳೋಕ್ಕಿಲ್ಲ ಅಂತ ಹೇಳಿದೆ. ಸೈನ್ ಹಾಕ್ಕೊಡ್ತು. ಹಾಂ ಸರಿ ಆಯ್ತು, ಏನು ಮಾಡೋಕ್ಕಾಗಿಲ್ಲ. ಈಗ ಫ್ಯಾಕ್ಟ್ರಿದು ಬಿಡು, ಮುಂದಕ್ಕೆ ಏನು ಮಾಡಬೇಕು ಅಂತಿದ್ದಿ ನೋಡು. ಅತ್ತಾಗೆ ನಿಮ್ಮ ಅಪ್ಪಂದೇ ಜಮೀನದೇ, ಇಲ್ಲೇ ಏನಾರ ಮಾಡಿಕೊಂಡು ಮಟ್ಟಂಗಿದ್ರೆ. ಈಗ ಸದ್ಯಕ್ಕೆ ಅದೊಂದೇ ನಂಬ್ಕೊಂಡಿರೋಕ್ಕಾಗಿಲ್ಲ ಬಾ. ಈಗ ಅಪ್ಪಾಜಿ ಮಾಡಿಸ್ತಾವ್ರಲ್ಲ, ಮಾಡಿಸ್ತಾ ಇರಲಿ. ನಾನು ಇದು ಈ ರಿಯಲ್ ಎಸ್ಟೇಟಾ ನನ್ನ ಸ್ನೇಹಿತ ಹೆಂಗಿದ ಅಂತೀರ ಬಾವ, ಹೆಂಗಾಗೋವನ್ ಅಂತೀರ? ಫಸ್ಟ್ ಏನಕ್ಕೂ ಇಲ್ಲ, 200-300ಕ್ಕೆ ನನ್ನ ಹತ್ರ ಬರೋನು ಫ್ಯಾಕ್ಟ್ರಿ. ಈಗ ಕಾರ್ ತಗೊಂಡು ಓಡಾಡ್ತಾವನೆ, ಮನೆ ಕಟ್ಟಿಸ್ತಾವನೆ, ಎಲ್ಲ ಸಂದಾಕ್ ಮಾಡ್ಕೊಬಿಟ್ಟ. ಅದಕ್ಕೆ ಬಾರೋ ನೀನು ಅಂತ ಕರ್ದ. ಏನೋ ನೋಡೋಣ ಅಂತ ಕೈ ಹಾಕಿವ್ನಿ. ದೇವ್ರ ದಯ ಒಳ್ಳೇದಾದರೆ ಇದರಲ್ಲೇ ಎಲ್ಲ ಸಂಪಾದನೆ ಮಾಡ್ಕೊಬಿಡ್ತೀನಿ. ಇವೆಲ್ಲ ಒಂಥರ ಅದೃಷ್ಟಕ್ಕೆ ಇದ್ದಂಗೆ ಪ್ರಶಾಂತ, ತಪ್ಪು ತಿಳ್ಕೊಬೇಡ, ಹಿಂಗೆ ಹೇಳ್ತೀನಿ ಅಂತವ. ಹಿಡಿದ್ರೆ ಹಿಡಿತವೆ, ಹಿಡಿದೇ ಇರೋರ್ಗೂ ಸುಮ್ಮನೆ ನಾ ತಳ್ಳಿಸಿದ್ದು ಅದೇ. ಸದ್ಯ ಕೈ ಸುಟ್ಕೊಳ್ದಿರ ನೀಟಾಗಿ ಮಾಡ್ಕೊಂಡೋಗು ಅಷ್ಟೇ. ಅಂದಂಗೆ ನೀವೇನು ಮಾಡ್ತಿದ್ದೀರಾ ಬಾವ? ನಾನು ಸದ್ಯಕ್ಕೆ ವ್ಯವಸಾಯನೇ, ಇನ್ನೇನೂ ಇಲ್ಲ. ಅದನ್ನೇ ಇವಾಗೆಲ್ಲ ಏನಂತಾರೆ ಅದೆಂಥದ್ದು ಅಪ್ಗ್ರೇಡು ಹಂಗೆ ಮಾಡಿಕೊಂಡು ಮಾಡೋಣ ಅಂತ. ಇದಕ್ಕಿಂತ ಇನ್ನೇನಿಲ್ಲ ನಮಗೆ. ಅಲ್ಲ, ಯಾವುದ್ರಲ್ಲಿ ಲಕ್ಷ ಬರ್ತದೋ ಇಲ್ಲೋ, ಇದ್ರಲ್ಲಿ ಮನ್ಸು ಮಾಡೋ ಲಕ್ಷ ದುಡಿಬೋದು.
ಓದಿರಲೇಬೇಕು ಅಂತೇನಿಲ್ಲ, ದೇವ್ರು ಕೊಟ್ಟಾಗ ಒಂದು ಇಷ್ಟಾಗಲ ಜಮೀನದೇ ದುಡ್ಕೊಂಡು ಮಾಡ್ಕೊಳ್ಳೋಣ ಅಂತಿದ್ದೀನಿ. ಅಳಿ ಅಂದರೆ ಅಳಿ ಅಂದರೆ ಬರ್ರಪ್ಪ ಊಟಕ್ಕೆ. ಪ್ರಶಾಂತ, ಕೈಕಾಲು ತೊಳ್ದೆಲ್ಲ, ಬರಲ್ಲ ಊಟಕ್ಕೆ. ಹ್ಞೂ ಹ್ಞೂ ಬಂದೆ ಕಣವ, ಕೈಕಾಲೆಲ್ಲ ತೊಳ್ಕೊಂಡೆ, ಬಾವ ಸಿಕ್ಕರೆಲ್ಲ ಮಾತಾಡ್ತಾ ಇದ್ದೆ, ಬಂದೆ ನಡಿ.
ಲೇ ಸರೋಜಾ, ಆಯ್ತೇನೆ ಕಾಫಿ?
ಅಯ್ಯೋ, ಹಾಲು ನೀವತ್ತು ಹಾಲೇ ತಂದಿಲ್ಲ ಕಣ್ರಿ. ವಾಣಿನೂ ಇನ್ನೂ ಎದ್ದಿಲ್ಲ, ನಾನೇ ಹೋಗಿ ಹಾಲು ತರಬೇಕು. ಒಂಚೂರು ಹಾಲು ತಂದುಬಿಡ್ತೀರಾ?
ಹಾಲು ನನ್ಗೇನಂತೆ ಮುಂಚಿತವಾಗಿ ಹೇಳೋಕ್ಕಾಗಲ್ವಂತ? ಹಿಂಗೆ ಏಕಾಏಕಿ ಹಾಲು ತರದೆ ಹಾಕ್ಬಿಟ್ರೆ ಏನು ಮಾಡೋದು? ರಜೆ ಹಾಕೊಂಡು ಕೂತ್ಕೊಂಡ್ರೆ?
ಏನು ಕತೆನೋ ಏನೋಪ್ಪ, ಯಾರು ಗೊತ್ತು. ಏನು ಮಾಡೋಕ್ಕಾಗತ್ತೆ, ಏನು ಸಮಯನೋ ಏನು ಸಂದರ್ಭನೋ. ಯಾವತ್ತೂ ಹೀಗೆಲ್ಲ ಮಾಡಲ್ಲ, ಏನೋ ಆಗಾಗ ಹಿಂಗೇನಾದ್ರು ಊರ್ಗೀರ್ ಕಡೆ ಹೊರಟ್ರೆ ಹಿಂಗೆ ಮಾಡ್ತಾನೆ. ಹೋಗ್ಲಿ ಬಿಡಿ, ಒಂಚೂರು ಹಾಲು ತಗೊಬನ್ನಿ.
ಅಯ್ಯೋ, ಇವಾಗ ನಾನು ಹಾಲು ತಂದು ನೀನು ಕಾಫಿ ಮಾಡಿಕೊಟ್ಟು ನಾನು ಕುಡ್ದು ಕೆಲ್ಸಕ್ಕೆ ಹೋಗೋಷ್ಟ್ರೊಳಗೆ ಇಲ್ಲೇ ಮಧ್ಯಾಹ್ನ ಆಗೋಗುತ್ತೆ. ಬೇಡ ಬಿಡು, ಅಲ್ಲೇ ಕ್ಯಾಂಟೀನಲ್ಲಿ ಕುಡ್ಕೊತೀನಿ. ಬರ್ತಾ ಹಾಲು ತರ್ತೀನಿ.
ಅಲ್ಲ ಕಣ್ರಿ, ಕುತ್ಕೊಂಡು ಪೇಪರ್ ಓದ್ತಿದ್ದೀರಿ, ಅದಕ್ಕೆ ಟೈಮ್ ಇದೆ, ಹಾಲು ತಂದು ಕೊಡೋಕ್ಕಾಗಲ್ವೇ?
ಅಯ್ಯ, ಪೇಪರು ಪೇಪರು ಒಳ್ಳೆ ಇದಾಯ್ತು ನಿಂದು. ಪೇಪರ್ ಓದಿದ್ರೆ ಏನು ಮಹಾ ಪ್ರಳಯ ಆಗೋಗುತ್ತೆ. ಪೇಪರು ಓದ್ತಾ ಇರೋದು ದಿನ ಭವಿಷ್ಯ ನೋಡೋದಕ್ಕೆ.
ಸರಿ ಹೋಯ್ತು. ಸರಿ, ತಿಂಡಿನಾರು ರೆಡಿ ಮಾಡ್ತೀನಿ, ನೀವು ಆಫೀಸಿಗೆ ರೆಡಿಯಾಗಿ.
ಆಯ್ತಾಯ್ತು ಬೇಗ. ಆ ವಾಣಿಗೆ ಇನ್ನೂ ಬೆಳಗಾಗಿಲ್ವೇನೋ, ಎಬ್ಬರ್ಸು. ಡೈಲಿ ಇದೇ ಆಯ್ತು ಒಳಗೆ.
ಹಾಂ ಹಾಂ, ಎದ್ದೇಳ್ತಾಳೆ. ಅಂದಂಗೆ ಮಹೇಶಂಗೆ ಫೋನ್ ಮಾಡಬೇಕಾಗಿತ್ತು.
ಅವನೇ ಮಾಡಬೇಕು, ನಾವಾಗೆ ಮಾಡೋಕ್ಕಾಗತ್ತಾ?
ಅಯ್ಯೋ ಪಾಪ, ಏನೋ ಕೆಲಸ ಅನಿಸುತ್ತೆ. ಬೆಳಗ್ಗೆ ಎದ್ದು ಅವನೇ ಎಲ್ಲ ಮಾಡಿಕೊಂಡು ಕೆಲ್ಸಕ್ಕೆ ಹೋಗಿ ಬಂದು ಈಗ ಸುಸ್ತಾಗಿರ್ತಾನೆ ಮಲ್ಗೋದಕ್ಕೆ. ಒಂದು ಮಾತು ಮಾಡಿ, ಮಲ್ಗಿದ ಮೇಲೆ ಸುಮ್ಮನೆ ಎಬ್ಬರ್ಸೋದು ಬೇಡ.
ಸರಿ ಸರಿ ಮಾಡೋಣ. ಇನ್ನೂ ಈಗ ಇಲ್ಲಿ 7 ಗಂಟೆ ಅಂದರೆ ಅಲ್ಲಿ ಸಂಜೆ 6:30 7:30 ಆಗಿರ್ಬೋದು. ಅಷ್ಟೊತ್ತಿಗೆ ಏನು ಮಲಗಲ್ಲ, ಮಾಡ್ತೀನಿ. ಒಂಚೂರು ಸ್ನಾನ ಮಾಡ್ಕೊಂಡು ಬರ್ತೀನಿ, ತಿಂಡಿ ರೆಡಿ ಮಾಡು.
ಅಂದಂಗೆ ಮುಂದಿನ ತಿಂಗಳು ಗೌರಿ ಹಬ್ಬ ಇದೆ, ಈ ಸತಿನಾರು ಲತನ್ ಕಳಿಸು ಅಂತ ಅಳಿಯಂದ್ರನ್ನ ಕೇಳಬೇಕಾಗಿತ್ತು. ಒಂದು ಮಾತು ಫೋನ್ ಮಾಡಿ ನೋಡಿ.
ಅವನಿಗೇನು ಫೋನ್ ಮಾಡೋದು, ಏನು ಪ್ರಯೋಜನ ಕೇಳು. ಎಲ್ಲದಕ್ಕೂ ಅಪ್ಪ ಅಮ್ಮನ ತೋರಿಸ್ತಾನೆ. ಇನ್ನು ಅವ್ರಿಗೆ ಫೋನ್ ಮಾಡಿ ಮಾತಾಡೋಕ್ಕಾಗತ್ತಾ? ಅಲ್ಲೇ ಹೋಗಿ ಮಾತಾಡ್ಕೊಬರ್ಬೇಕು. ಮಾತಾಡೋತೀನಿ ಎಂಥದ್ದು, ಒಂದು ದಿವಸ ಹೋಗೋಣ, ಇಬ್ಬರು ಕರೆದ್ಬಿಟ್ಟು ಬರೋಣ. ಈ ಸರಿ ಏನಾದ್ರು ಕಳಿಸ್ತಾನೇನೋ ನೋಡೋಣ.
ಏನೋ ಇನ್ನೇನು ಮಾಡೋದು, ವರ್ಷಕ್ಕೊಂದು ಗೌರಿ ಹಬ್ಬಕ್ಕಾರು ಮನೆ ಮಗಳು ಮನೆಗೆ ಬರೋದು ಬೇಡವಾ? ಈ ಸರಿನಾದರೂ ಅವ್ರ ಅತ್ತೆ ಮಾವನ ಒಪ್ಪಿಸಿ ಕರ್ಕೊಂಬರ್ಬೇಕು. ಹಂಗೆ ಅಳಿಯನೂ ಬಂದರೆ ಚೆನ್ನಾಗಿರುತ್ತೆ, ಕರೆದ್ಬಿಟ್ಟು ಬರೋಣ. ಯಾವತ್ತು ಹೋಗೋಣ ಅಂತೀರಿ?
ಹೋಗೋಣ ಹೋಗೋಣ, ನಾವು ಪುರ್ಸೊತ್ತು ಮಾಡ್ಕೊಂಡು ಅವ್ರು ಇರಬೇಕಲ್ಲ ಪುರ್ಸೊತ್ತಾಗಿ. ಅವನು ಅವ್ರ ತಂದೆ ಎಲ್ಲ ಮನೇಲಿದ್ದಾಗಲೇ ಹೋಗಿ ಮಾತಾಡ್ಕೊ ಬರಬೇಕು. ಹೋಗೋಣ ತಗೋ, ಭಾನುವಾರದೊತ್ತು ಯಾವತ್ತಾದರೂ ಹೋಗ್ಬಿಟ್ಟು ಬರಬೇಕು. ಲತನ್ ಫೋನ್ ಮಾಡಿ ಕೇಳು ಯಾವಾಗಿರ್ತಾರೆ ಏನು ಅಂತ.
ಅಯ್ಯೋ ಪಾಪದ ಹುಡುಗಿ, ಇತ್ತೀಚೆಗೆ ಫೋನು ಮಾಡಲ್ಲ, ಫೋನ್ ಮಾಡೋರೆ ಮಾತಾಡೋಕ್ಕೂ ಹೆದರ್ತಾಳೆ. ಅದೇನು ಮಾಡಿಟ್ಟಿದಾರೋ ಏನೋ, ಮನಗಂತೂ ಕಳ್ಸಲ್ಲ, ಫೋನಲ್ಲಿ ಮಾತಾಡೋಕ್ಕೂ ಇದು ಮಾಡ್ತಾರೆ ಅಂದರೆ ಏನು ಹೇಳೋಣ ಹೇಳಿ.
ಸರಿ ಸರಿ ಆಯಿತು. ಅವಳು ಆಫೀಸ್ಗಾರು ಹೋದಾಗಾರು ಮಾಡ್ಬೋದಲ್ವಾ?
ಅಯ್ಯೋ, ಆವಾಗಲೇ ಒಂದಿಷ್ಟು ಮಾತಾಡ್ಕೊಳಕ್ಕಾಗೋದು. ಎಲ್ಲಿ ಗಾಡೀಲೇ ಇವನು ಕರ್ಕೊಂಡೇ ಹೋಗ್ತಾನಂತಲ್ಲ, ಅಲ್ಲೂ ಮಾತಾಡೋಕ್ಕಾಗಲ್ಲ. ಆಫೀಸ್ಗೆ ಹೋಗಿ ಮಾತಾಡ್ಕೊಂಡು ಕೂತ್ಕೊಂಡ್ರೆ ಬಾಸ್ ಬೈತಾರೆ ಅಂತಾಳೆ. ಆ ಊಟದ ಟೈಮಲ್ಲಿ ಒಂದು 10 ನಿಮಿಷ ಮಾತಾಡ್ತಾಳೇನೋ ಅಷ್ಟೇ.
ಬೆನ್ನಿಡಿದ ಬೇತಾಳಗಳು. ಸರಿ, ಏನೋ ನಮ್ಮ ಹಣೆ ಬರ, ಹೋಗ್ಬಿಟ್ಟು ಕರೆದ್ಬಿಟ್ಟು ಬರೋಣ. ನಾನಿವಾಗ ಸ್ನಾನಕ್ಕೆ ಹೊರಟೆ, ಬೇಗ ತಿಂಡಿ ರೆಡಿ ಮಾಡು.
ಅಮ್ಮ, ಇದೇನೆ ಆ ಕಡೆಯಿಂದ ಬರ್ತಿದ್ಯಾ? ಎಲ್ಲಿಗೆ ಹೋಗಿದ್ದೆ? ಯಾವಾಗ ಎದ್ದೆ ನೀನು? ನಾನು ಎದ್ದು ಆಗಲೇ ಕಾಲು ಗಂಟೆ ಆಯಿತು. ಎದ್ದೋಳು ಫ್ರೆಶ್ ಅಪ್ ಆಗಿಬಿಟ್ಟು ಆಚೆ ಹೋಗಿದ್ದೆ.
ಯಾಕೋ?
ಅಪ್ಪಾಜಿ, ಸೂರ್ಯ ನಮಸ್ಕಾರ ಮಾಡಿದ್ರೆ ಒಳ್ಳೇದಾಗತ್ತೆ ಅಂತ ನನ್ನ ಫ್ರೆಂಡ್ ಹೇಳೋದು, ಅದಕ್ಕೆ ಮಾಡಿ ಮೇಲೆ ಹೋಗಿ ಸೂರ್ಯ ನಮಸ್ಕಾರ ಮಾಡ್ತಿದ್ದೆ.
ಒಂದು ದಿವಸ ಮಾಡಿದ್ರೆ ಒಳ್ಳೇದಾಗಲ್ಲಮ್ಮ, ಡೈಲಿ ಮಾಡಬೇಕು.
ಹ್ಞೂ, <laughs> ನೋಡೋಣ, ಇವತ್ತೊಂದು ದಿವಸ ಆಗಿದೆಯೇ, ನಾಳೆಗೂ ಮಾಡ್ತೀಯೇನೋ ಅಂತ. ಏ ನಗ್ಬೇಡಮ್ಮ, ಮಾಡ್ತೀನಿ. ನಾನು 7 ಗಂಟೆಗೆ ಅಲಾರಾಮ್ ಇಟ್ಟಿದ್ದೀನಿ, ಡೈಲಿ ಅಷ್ಟೊತ್ತಿಗೆ ಎದ್ದೊಳ್ತೀನಿ.
ಅಮ್ಮ ವಾಣಿ, 5 ಗಂಟೆಗೆ ಎದ್ದಮ್ಮ ಮಾಡೋದು. ಸೂರ್ಯ ಹುಟ್ಟೋ ಹೊತ್ತಿಗೆ, ಹುಟ್ಟೋ ನೆತ್ತಿ ಮೇಲೆ ಬರುವಾಗಲ್ಲ ನಮಸ್ಕಾರ ಮಾಡೋದು.
ಏ ಏನಾಗಲ್ಲ ಸುಮ್ಮನಿರಪ್ಪ, 8 ಗಂಟೆಗೆ ಎದ್ದೊಳೋರು ಮಾಡ್ಬೋದು.
ಸರಿ ಸರಿ, ಈಗೇನು ಕಾಲೇಜ್ಗೆ ಹೋಗ್ತೀಯೋ ಹೋಗಲ್ವೋ?
ಹೋಗ್ಬೇಕು ಹೋಗ್ಬೇಕು, ಮುಂದಿನ ವಾರ ಸೆಮಿಸ್ಟರ್ ಇದೆ, ನಾನು ಹೋಗಬೇಕು. ನಾನು ಸ್ನಾನಕ್ಕೆ ಹೋಗ್ತೀನಿ. ಅಮ್ಮ ಬೇಗ ತಿಂಡಿ ರೆಡಿ ಮಾಡು. ಅಲ್ವೇ, ಒಂಚೂರು ಬಂದು ಅಲ್ಲೇನೋ ಸಹಾಯ ಮಾಡು ಅಂದರೆ ನನಗೆ ಹೇಳ್ತೀಯ ತಿಂಡಿ ರೆಡಿ ಮಾಡು ಅಂತ? ತಾಯಿಗೆ ಸಹಾಯ ಮಾಡಲಿಲ್ಲ ಅಂದರೆ ಯಾವ ದೇವರು ಒಳ್ಳೇದು ಮಾಡಲ್ಲ ನೋಡ್ಕೋ. ಸಾಕು ಸಾಕು, ಬೆಳಿಗ್ಗೆ ಎದ್ದು ದೊಡ್ಡ ಮಗಳನ್ನ ಜ್ಞಾಪಿಸ್ಕೊಂಡು ನನ್ನ ಕಡೆ ಆಪೋಸಿಟಾಗಿ ತಿರುಗ್ಬಿಡ್ಬೇಡಿ. ನಿನ್ನ ದೊಡ್ಡ ಮಗಳು ನೀನು ಸಹಾಯ ಮಾಡಿದ್ಲು, ಏನಾಯ್ತು ಇವಾಗ? ನೀವು ಸುಮ್ಮನೆ ಅವಳನ್ನ ಆ ನರ್ಕದಲ್ಲಿ ಹೇಳ್ಕೊಂಡು ಕೇಳ್ಕೊಂಡು ಕುತ್ಕೋಬೇಡಿ. ಬಾ ಅಂತ ಕರೀರಿ, ಇವಳನ್ನ ಬ್ಯಾಗ್ ಎತ್ಕೊಂಡು ಬರಕ್ಕೆ ಹೇಳಿ ಅಷ್ಟೇ. ಲೇ ಲೇ ವಾಣಿ, ಹಾಗೆಲ್ಲ ಮಾತಾಡಬಾರ್ದು ದೊಡ್ಡವ್ರಿಗೆ, ಸುಮ್ಮನಿರೆ. ನಿನಗೇನು ಗೊತ್ತು, ಹಾಗೆಲ್ಲ ಮಾಡೋಕ್ಕಾಗತ್ತಾ ಸಂಬಂಧದಲ್ಲಿ? ಒಳ್ಳೆ ಹುಡುಗಿ, ಹೋಗು, ನೀನಿನ್ನೂ ತಿಳ್ಕೋಬೇಕು, ಬುದ್ಧಿ ಇಲ್ಲ ನಿನಗೆ. ಹಾಗೆಲ್ಲ ಯಾರ ಮುಂದೆನೂ ಮಾತಾಡಬೇಡ. ಅವಳು ಹಾಗೆಲ್ಲ ಬರೋಕ್ಕಾಗತ್ತಾ ಗಂಡನ ಮನೇಲಿ? ಏ ಹೋಗಮ್ಮ, ಈಗಿನ ಕಾಲದಲ್ಲಿ ಏನು ನೀನೊಳ್ಳೆ.
ವಾಣಿ.
ನೋಡಿ, ನಿಮ್ಮೊಬ್ಬರು ಬಾಯಿಗೆ ಅವಳು ಎದುರ್ತಾಳೆ, ಇಲ್ಲ ಅಂದರೆ ಅಷ್ಟೇ. ಸರಿ ಸರಿ, ನೀವು ಹೋಗಿ ಸ್ನಾನಕ್ಕೆ, ಟೈಮ್ ಆಯಿತು. ಆಮೇಲೆ ಒಂದೇ ಉಸಿರಿಗೆ ತಿಂಡಿನೂ ಸರಿಯಾಗಿ ತಿನ್ನಲ್ಲ.
ನಮಸ್ಕಾರ ಮಹಾಜನತೆಗಳಿಗೆ. ನನ್ನ ಹೆಸರು ಸದಾನಂದ, ನನ್ನ ಹೆಂಡತಿ ಸರೋಜ. ನನಗೆ ಮೂರು ಜನ ಮಕ್ಕಳು. ದೊಡ್ಡವಳು ವಾಣಿ, ಮಧ್ಯದವನು ಮಹೇಶ, ಚಿಕ್ಕೋಳು ಲತಾ.
ನನ್ನ ದೊಡ್ಡ ಮಗಳು ಲತಾ, ಅವಳನ್ನ ಡಬಲ್ ಡಿಗ್ರಿ ಓದಿಸಿದ್ದೀನಿ. ನೋಡೋಕ್ಕೂ ಚೆನ್ನಾಗಿದ್ದಾಳೆ, ಒಳ್ಳೆ ಹುಡುಗಿ. ನಮ್ಮ ಅಕ್ಕನ ಮನೆಯವರೇ ಕೇಳಿದ್ರು ಅಂತ ಹೇಳಿ ಮದುವೆ ಮಾಡಿಕೊಟ್ಟೆ. ವರದಕ್ಷಿಣೆ ವಿಷಯದಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆಗಿ ಇವತ್ತಿಗೂ ನನ್ನ ಮಗಳು ಗಂಡನ ಮನೇಲಿ ನೆಮ್ಮದಿಯಾಗಿಲ್ಲ. ಇನ್ನೆರಡನೇವನು ಮಹೇಶ, ಫಾರಿನಲ್ಲಿ ಓದಬೇಕು ಅಂದ. ಏನೋ ಇರೋ ಅನುಕೂಲದಲ್ಲಿ ಅವನ ಆಸೆ ತೀರಿಸ್ಬೇಕು ಅಂತ ಫಾರಿನ್ ಕಳಿಸಿ ಓದಿಸ್ತಾ ಇದ್ದೀನಿ. ಇನ್ನು ಮೂರನೇವಳು ಲತಾ, ಓದ್ತಾ ಇದ್ದಾಳೆ, ಡಿಗ್ರಿ ಫೈನಲ್ ಇಯರ್. ಅವಳಿಗೆ ನಮ್ಮನ್ನು ಬಿಟ್ಟು ಹೋಗಬೇಕು ಅನ್ನೋ ಆಸೆ ಇಲ್ಲ. ಈಗ ಸದ್ಯಕ್ಕೆ ನಾನು, ನನ್ನ ಹೆಂಡತಿ, ನನ್ನ ಚಿಕ್ಕ ಮಗಳು ಈ ಮನೇಲಿದ್ದೀವಿ. ನಮಗೆ ದೇವರು ಕೊಟ್ಟಂಗೆ ಏನೋ ಒಂದಿಷ್ಟು ಅನುಕೂಲವಾಗಿದ್ದೀವಿ. ತಂದೆ ತಾಯಿ ಏನೋ ಮಾಡಿಕೊಟ್ಟಿದ್ದಾರೆ, ನೆಲೆ ಆಗಿದ್ದೆ, ಒಳ್ಳೆ ಕೆಲಸನೂ ಇದೆ. ಇಷ್ಟು ದಿವಸ ನಮ್ಮ ಜೀವನದಲ್ಲಿ ಎಲ್ಲ ಚೆನ್ನಾಗೇ ಇತ್ತು. ನಾವು ಗಂಡ ಹೆಂಡತಿ, ಮೂರು ಮಕ್ಕಳು. ಯಾಕೋ ನನ್ನ ದೊಡ್ಡ ಮಗಳು ಮದುವೆ ಆದಮೇಲೆ ಸ್ವಲ್ಪ ಸಮಾಧಾನ ಇಲ್ಲ. ಹಾಂ, ಇನ್ನು ಮುಂದಕ್ಕೆ ನೀವೇ ನಮ್ಮ ಜೊತೆ ಇದ್ದು ನೋಡ್ತೀರಲ್ಲ, ಬನ್ನಿ. ಇದು ನಮ್ಮ ಸಂಸಾರದ ಕತೆ. ಇನ್ನು ಮುಂದಕ್ಕೆ ನೀವು ನಮ್ಮ ಕುಟುಂಬನೇ ಆಗ್ತೀರಿ. ಇನ್ಮೇಲೆ ನಮ್ಮ ಕಷ್ಟ ಸುಖನ ನಿಮ್ಮ ಜೊತೆ ಹಂಚ್ಕೊಳಕ್ಕೆ ಬರ್ತಾ ಇದ್ದೀವಿ. ದಯವಿಟ್ಟು ನಿಮ್ಮೆಲ್ಲರ ಸಪೋರ್ಟು ನಮ್ಗೆ ಬೇಕು. ಈ UK ಕನಸು ಕಾರ್ಟೂನ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಗೆ ಈ ಕತೆನಲ್ಲಿ ಏನು ಇಷ್ಟ ಅಂತ ಕಮೆಂಟ್ ಮಾಡಿ. ಇಷ್ಟ ಆದರೆ ಲೈಕ್ ಕೂಡ ಮಾಡಿ. ನೀವು ಕೊಡೋ ಮೋಟಿವೇಶನ್ನು ನಮಗೆ ತುಂಬ ಮುಖ್ಯ. ಅಂದಂಗೆ ಮತ್ತೊಮ್ಮೆ UK ಕನಸು ಕಾರ್ಟೂನ್ಗೆ ಸುಸ್ವಾಗತ. ಬನ್ನಿ.